ಪ್ರಾಣ ಪಣಕ್ಕಿಟ್ಟು ಕ್ರೀಡಾಕೂಟದಲ್ಲಿ ಗೆದ್ದು ಘೋಷಣೆ ಕೂಗುತ್ತಾ ಚಲಿಸುವ ವಾಹನದ ಮೇಲೆ ಹೊರಟ ಮಕ್ಕಳು, ಶಿಕ್ಷಕರ ನಡೆಗೆ ಆಕ್ರೋಶ. ಪಿಕಪ್ ವಾಹನದ ಒಳಗೆ ಮತ್ತು ಮೇಲೆ ಶಾಲಾ ಮಕ್ಕಳನ್ನ ಕುರಿಗಳ ಹಾಗೆ ತುಂಬಿಕೊಂಡು ಅಪಾಯಕಾರಿ ಪ್ರಯಾಣ ಮಾಡುವ ಮೂಲಕ ಶಾಲಾ ಶಿಕ್ಷಕರು ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡಿದ್ದಾರೆ ಎಂಬ ದೂರುಗಳು ಸಾರ್ವಜನಿಕರಿಂದ ಕೇಳಿಬಂದಿದೆ. ತಾಲೂಕಿನ ರಡ್ಡೆರಹಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಬಾಲಕ ಮತ್ತು ಬಾಲಿಕೆಯರನ್ನ ಪಿಕಪ್ ವಾಹನದಲ್ಲಿ ಒಳಗಡೆ ಮತ್ತು ಟಾಪಿನ ಮೇಲೆ ಕುರಿಯಂತೆ ತುಂಬಿಕೊಂಡು ಹೋಗ್ತಾ ಇರುವ ದೃಶ್ಯವನ್ನ ಬುಧವಾರ ದಿನಾಂಕ 4/9/2024ರಂದು ನೋಡಿದ ಸಾರ್ವಜನಿಕರು ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಘಟನಟ್ಟಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ 4/9/2024ರಂದು ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನ ನಡೆಸಲಾಗಿತ್ತು. ರಡ್ಡೆರಹಟ್ಟಿ ಗ್ರಾಮದಿಂದ ಘಟನಟ್ಟಿಯ ಗ್ರಾಮ ಸುಮಾರು 6 ಕಿಲೋಮೀಟರ್ ಅಂತರದಲ್ಲಿ ಇದೆ. ಘಟನಟ್ಟಿಯಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗಿದ್ರು ಅಂತ ಮರಳಿ ಊರಿಗೆ ಮರಳುತ್ತಾ ಇದ್ದ ಮಕ್ಕಳು ತಿಳಿಸಿದ್ದಾರೆ. ರಸ್ತೆಯಲ್ಲಿ ತಿರುವುಗಳು ಮತ್ತು ವಾಹನದ ಸಂಖ್ಯೆಗಳು ಹೆಚ್ಚಾಗಿದ್ದು, ಇಂತಹ ರಸ್ತೆಯಲ್ಲಿ ಚಿಕ್ಕ ಮಕ್ಕಳನ್ನ ಈ ರೀತಿ ವಾಹನದ ಮೇಲೆ ಕುಳ್ಳಿರಿಸಿಕೊಂಡು ಅಪಾಯಕಾರಿ ಪ್ರಯಾಣ ಮಾಡಿಸಿದ್ದು ಎಷ್ಟು ಸರಿ ಎಂಬ ಪ್ರಶ್ನೆ ಸಾರ್ವಜನಿಕರದ್ದಾಗಿದೆ. ಪಿಕಪ್ ವಾಹನ ಸಂಚರಿಸುವ ವೇಳೆ ಧಡಕಿಗೆ ಕುರಿಯಂತೆ ತುಂಬಿದ್ದ ಹಾಗೂ ಚಾಲಕನ ಅಕ್ಕಪಕ್ಕ ಕುಳಿತಿದ್ದ ಹಾಗೂ ಮೇಲಿದ್ದ ಮಕ್ಕಳಿಗೆ ಏನಾದರೂ ತೊಂದರೆ ಆಗಿದ್ರೆ ಅದರ ಹೊಣೆಗೆ ಯಾರು ಜವಾಬ್ದಾರಿ ಆಗ್ತಾ ಇದ್ರು? ಪಿಕಪ್ ವಾಹನದ ಮೇಲೆಲ್ಲ ಕುಳ್ಳಾರಿಸಿಕೊಂಡು ಪ್ರಯಾಣಿಸಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹೋಗಿ ಬರಲು ಅಥಣಿಯ ಬಿಇಒ ಅವರೇನು ಪರವಾನಗಿ ನೀಡಿದ್ರೆ ಎಂಬುದನ್ನ ಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿಗಳೇ ತಿಳಿಸಬೇಕಿದೆ. ಬಿಇಒ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಇಂತಹ ಶಾಲಾ ಶಿಕ್ಷಕರ ಮೇಲೆ ಯಾವ ಕ್ರಮ ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ.